ದೀಪಾವಳಿಯ ಒಂದು ದಿನವನ್ನು ಬಲಿಪಾಡ್ಯಮಿ ಎಂದು ಬಲಿಚಕ್ರವರ್ತಿಯ ನೆನಪಿಗಾಗಿ ಆಚರಿಸಲಾಗುತ್ತದೆ. ಈ ದಿನ ವಿಶೇಷವಾಗಿ ಲಕ್ಷ್ಮೀ ಪೂಜೆ, ಗೋಪೂಜೆಗಳನ್ನು ನಡೆಸಲಾಗುತ್ತದೆ. ಗೋಪೂಜೆಗೆ ಹಿಂದೂ ಧರ್ಮದಲ್ಲಿ ಹಸುಗಳನ್ನು ಪವಿತ್ರವೆಂದು ಪರಿಗಣಿಸಿ ಪೂಜಿಸುವುದಾಗಿದೆ. ಸಮೃದ್ಧಿ ಹಾಗೂ ಸಂತೋಷವನ್ನು, ಹಿಂದಿನ ಜನ್ಮದ ಪಾಪಗಳನ್ನು ತೊಡೆದು ಹಾಕುತ್ತದೆ ಗೋಪೂಜೆಯಿಂದ. ಬಲಿಪಾಡ್ಯಮಿ ಅಥವಾ ಗೋಪೂಜೆಯ ಸಂದರ್ಭದಲ್ಲಿ ಮನೆಯಲ್ಲಿ ಕೃಷಿಗಾಗಿ ಉಪಯೋಗಿಸುವ ನೇಗಿಲು, ಕುಂಟೆ ಹಾಗೂ ಕೃಷಿ ಉಪಕರಣಗಳನ್ನು ಒಂದೆಡೆ ಸ್ವಚ್ಛವಾಗಿ ತೊಳೆದು ಎರಕಲು ಅಥವಾ ಬಲಿ ಹೂಡುವುದು ಎಂದು ಕರೆಯುವಾಗ ವಿಶೇಷವಾದಂಥ ಪದ್ಧತಿಯನ್ನು ಮಲೆನಾಡಿನಲ್ಲಿ ಆಚರಿಸುತ್ತಾರೆ. ಮಹಾಲಿಂಗನ ಬಳ್ಳಿ, ಇಂಡಚ್ಚಿಕಾಯಿ, ಇಂಡ್ಲೆಕಾಯಿ, ಚಪ್ಪೆ ರೊಟ್ಟಿ ಹಾಗೂ ಗುಡ್ಡದ ಗೇರು, ಉತ್ರಣ್ಣಿ ಕಡ್ಡಿ, ನಲ್ಲಿಕಾಯಿ, ಚೆಂಡು ಹೂವುಗಳನ್ನು ಇಟ್ಟು ವಿಶೇಷವಾದ ಪೂಜೆಯನ್ನು ಮಾಡುತ್ತಾರೆ. ಪುರಾಣ ಕಾಲದಿಂದಲೂ ಹಸುವನ್ನು ದೇವತಾ ಸ್ವರೂಪದಿಂದ ಕಾಣುವಂತಹ ಭಾರತೀಯರು ಶಕ್ತಿ ಮತ್ತು ಸಂಪತ್ತು, ಆರೋಗ್ಯದ ಸಾಂಕೇತಿಕವಾಗಿ ಗೋಮಾತೆಯನ್ನು ಪೂಜಿಸಲಾಗುತ್ತದೆ. 33 ಕೋಟಿ ದೇವತೆಗಳ ಆವಾಸ ಸ್ಥಾನವಾಗಿರುವ ಗೋವನ್ನು ಪೂಜಿಸುವುದರಿಂದ ಸಕಲ ಪಾಪವೂ ನಿವಾರಣೆಯಾಗುತ್ತದೆ ಎನ್ನುವ ನಂಬಿಕೆ ನಮ್ಮಲ್ಲಿದೆ. ಗೋಮೂತ್ರದಲ್ಲಿ ವರುಣದೇವರು, ಗೋಮಯದಲ್ಲಿ ಅಗ್ನಿದೇವನು, ಮೊಸರಿನಲ್ಲಿ ವಾಯುದೇವನು, ಗೋವಿನ ಹಾಲಿನಲ್ಲಿ ಚಂದ್ರನು, ತುಪ್ಪದಲ್ಲಿ ಸೂರ್ಯದೇವನು ಇದ್ದಾನೆ. ಗೋಮಾತೆಯ ಒಂದೊಂದು ಅವಯವದಲ್ಲೂ ಒಂದೊಂದು ದೇವತೆ ಇದ್ದಾರೆ. ಒಂದು ಶಾಲ ಗೋಮಾತೆಯನ್ನು ಪ್ರದಕ್ಷಿಣೆ ಮಾಡಿದರೆ ತ್ರಿಲೋಕವೇ ಪ್ರದಕ್ಷಿಣೆ ಮಾಡಿದ ಪುಣ್ಯ ನಮಗೆ ಸಿಗುತ್ತದೆ ಎನ್ನುವ ಭಾವನೆ ನಮ್ಮಲ್ಲಿದೆ. ಹಿಂದೂಗಳ ಯಾವುದೇ ಶುಭ ಕಾರ್ಯದಲ್ಲೂ ಗೋದಾನ ಮಾಡುವುದು ಹಾಗೂ ನೂತನ ಗೃಹ ಪ್ರವೇಶದ ಸಂದರ್ಭದಲ್ಲೂ ಮೊದಲು ಗೋವನ್ನು ಮತ್ತು ಕರುವನ್ನು ಮನೆಗೆ ಪ್ರವೇಶ ಮಾಡುವ ವಾಡಿಕೆಯೂ ಸಹ ನಾವು ನೋಡುತ್ತೇವೆ. ಮಲೆನಾಡಿನಲ್ಲಿ ಹಸುಗಳ ಮೈ ತೊಳೆದು ಸಿಂಗಾರವನ್ನು ಮಾಡಿ ಊರಿನ ಒಳಭಾಗದಲ್ಲಿ ಮೆರವಣಿಗೆ ಮಾಡಿದ ನಂತರ ಊರಿನ ಗ್ರಾಮ ದೇವತೆಗಳಲ್ಲಿ ಎಲ್ಲ ಹಸು ದನ ಕರುಗಳನ್ನು ಮೆರವಣಿಗೆಯ ಮೂಲಕ ತಮ್ಮ ಮನೆಗೆ ಮತ್ತೆ ವಾಪಸ್ ಕರೆತರಲಾಗುತ್ತದೆ. ಹಗಲದೂರಿಗೆ ಎನ್ನುವ ವಿಶೇಷ ಪದ್ಧತಿ ಈ ಭಾಗದಲ್ಲಿದೆ. ಸಂಜೆ ಸಮಯಕ್ಕೆ ವಾಪಸ್ ಮನೆಗೆ ಬರುತ್ತಿರುವ ಸಂದರ್ಭದಲ್ಲಿ ಹಸು, ಕರು, ದನ, ಎಮ್ಮೆ, ಎತ್ತುಗಳಿಗೆ ಬಲಿ ನೀಡಿದ ಪ್ರಾಣಿಯಿಂದ ತಯಾರಿಸಿದ ಪದಾರ್ಥವನ್ನು ಅವುಗಳ ಮೇಲೆ ಬೀರುವುದರ ಮೂಲಕ ಊರ ಒಳಭಾಗದಲ್ಲಿ ಕರೆದುಕೊಳ್ಳಲಾಗುತ್ತದೆ. ಈ ಥರದ ಒಂದು ವಿಶೇಷ ಆಚರಣೆ ನಮ್ಮ ಗೌತಮ್ಪುರ ಗ್ರಾಮ ಭಾಗದಲ್ಲಿ ನಡೆಯುತ್ತಿದೆ.
ಗೋವು ಸಹಾನುಭೂತಿ, ನಿಸ್ವಾರ್ಥತೆ ಮತ್ತು ಪ್ರಕೃತಿಯೊಂದಿಗೆ ಸಾಮರಸ್ಯವಾಗಿರುವ ಸಾಂಕೇತಿಕವಾಗಿದೆ. ಗೋಮಾತೆ ಕೇಳಿದ್ದನ್ನು ನೀಡುವ ಕಾಮಧೇನು. ಗೋಮಾತೆ ಮನೆ ಬಾಗಿಲಿಗೆ ಬಂದರೆ ಅದು ಶುಭದ ಸಂಕೇತ. ಹಾಗಾಗಿ ಹಿಂದೂಗಳು ಗೋವನ್ನು ಪೂಜಿಸುತ್ತಾರೆ ಮತ್ತು ಅದನ್ನು ರಕ್ಷಿಸಬೇಕು ಎಂದು ನಂಬುತ್ತಾರೆ. ಸಂಜೆ ಕತ್ತಲಾಗುತ್ತಿದ್ದಂತೆ ದೀಪಾವಳಿಗೆ ವಿಶೇಷ ಮೆರುಗು ಬರುತ್ತದೆ. ಮನೆಯವರೆಲ್ಲ ಒಟ್ಟಿಗೆ ಸೇರಿ ದೀಪಾವಳಿಯಲ್ಲಿ ಪಟಾಕಿಯನ್ನು ಹಚ್ಚುತ್ತಾ ಸಂತೋಷದಿಂದ ದೀಪಾವಳಿಯನ್ನು ಆಚರಿಸುತ್ತಾರೆ. ಮನೆಯ ಎದುರುಗಡೆ ಹಾಗೂ ತುಳಸಿಯ ಕಟ್ಟಿಯಲ್ಲಿ ವಿಶೇಷವಾಗಿ ಹಣತೆಯನ್ನು ಹಚ್ಚುವುದರ ಮೂಲಕ ದೀಪದ ಹಾವಳಿ, ದೀಪಾವಳಿ ಎನ್ನುವುದನ್ನು ಮತ್ತೊಮ್ಮೆ ನೆನಪಿಸಿಕೊಳ್ಳುತ್ತಾ ದೀಪಾವಳಿಯನ್ನು ಆಚರಿಸುತ್ತಾರೆ.